ಎಲ್ಲರಿಗೂ ಬೆಳಗಿನ ಶುಭೋದಯ. ನಮ್ಮ ಹಿರಿಯರು ಮಾಡಿರೋ ಕೆಲವೊಂದು ಸಂಸ್ಕೃತ ಶ್ಲೋಕಗಳನ್ನು ಕೇಳೋದ್ರಿಂದ ನಮ್ಮ ಜೀವನ ನೆಮ್ಮದಿ ಶಾಂತಿಯಿಂದ ನಾವು ಜೀವನವನ್ನು ಮಾಡಬಹುದು. ಅಂತಹದೇ ಕೆಲವೊಂದು ಶ್ಲೋಕಗಳನ್ನು ಅರ್ಥದೊಂದಿಗೆ ನಾನು ನಿಮ್ಮ ಮುಂದೆ ವಿವರಿಸ್ತೀನಿ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅರವಾಪ್ಯುಚಿತಂ ಕಾರ್ಯಮಾತಿಥ್ಯಂ ಗೃಹಮಾಗತೆ ವೇತುಹು ಪಾರ್ಶ್ವಗತಾಚಾಯಂ ನೋಪಸಂಹರತೆ ದ್ರುಮಃ. ಈ ಶ್ಲೋಕದ ಅರ್ಥ, ಶತ್ರುಗಳು ಮನೆಗೆ ಬಂದರೂ ಸಹ ಅವರನ್ನು ಸ್ವಾಗತಿಸಿ, ಇತರೆ ಅತಿಥಿಗಳಂತೆ ಗೌರವಿಸಿ. ಏಕೆಂದರೆ ನೆರಳು ಕೊಟ್ಟಂತಹ ಮರ ತನ್ನನ್ನು ಕಡಿಯಲು ಬಂದವರಿಂದ ತನ್ನ ನೆರಳನ್ನು ಎಂದಿಗೂ ಸಹ ಹಿಂತೆಗೆದುಕೊಳ್ಳುವುದಿಲ್ಲ. ಅವರು ಕಡಿತಾ ಇದ್ದಾರೆ ಅಂತ ಗೊತ್ತಿದ್ರೂ ಸಹ ತನ್ನ ನೆರಳನ್ನು ಮತ್ತೆ ಕೊಡುತ್ತದೆ. ಅದೇ ಥರ ಮನುಷ್ಯ ಸಹ ಅವರ ಮನಸ್ಸಿನಲ್ಲಿ ನಮ್ಮ ಬಗ್ಗೆ ಎಂತಹ ದ್ವೇಷವಿದ್ದರೂ ಸಹ, ಅವರು ಎಂಥ ಶತ್ರು ಆಗಿದ್ರೂ ಸಹ ಅವರನ್ನು ಪ್ರೀತಿಯಿಂದ ಗೌರವಿಸಿ ಸ್ವಾಗತಿಸಿ. ನಿಮ್ಮ ಕೈಯಲ್ಲಿ ಆಗುವಂತಹ ಆತಿಥ್ಯವನ್ನು ಅವರಿಗೆ ಕೊಡಿ ಎನ್ನುವುದೇ ಈ ಶ್ಲೋಕದ ಅರ್ಥವಾಗಿದೆ. ಎರಡನೇ ಶ್ಲೋಕ, ನಾಭಿಷೇನಕೋನ ಸಂಸ್ಕಾರ ಸಿಂಹಸ್ಯ ಕ್ರಿಯತೇವನೆ ವಿಕ್ರಮಾರ್ಚಿತ ಸತ್ಯಸ್ವ ಸ್ವಯಂವೇವ ಮೃಗೇಂದ್ರತ. ಸಿಂಹವನ್ನು ಕಾಡಿನ ರಾಜ ಎಂದು ಯಾರೂ ಘೋಷಿಸಿಲ್ಲ. ಅದಕ್ಕೆ ಯಾವ ತರಹದ ಪಟ್ಟಾಭಿಷೇಕ ಆಗಲಿ ರಾಜ್ಯಾಭಿಷೇಕ ಆಗಲಿ ಮಾಡಿಲ್ಲ. ಯಾವುದೇ ತರಹದ ಸಮಾರಂಭ ಮತ್ತು ಸಂಸ್ಕಾರವನ್ನು ನಡೆಸಲಾಗಿಲ್ಲ. ಹಾಗೆಯೇ ಮನುಷ್ಯನು ಸಹ ತನ್ನದೇ ಆದ ಗುಣಲಕ್ಷಣತೆಯಿಂದ, ವೀರತೆಯಿಂದ, ಒಳ್ಳೆಯ ಸ್ವಭಾವದಿಂದ ರಾಜನಾಗುತ್ತಾನೆ. ಸಿಂಹದ ಥರ ಬೇರೆ ಪ್ರಾಣಿಗಳನ್ನು ಕೊಂದು ಸಾಯಿಸಿ ರಾಜನಾಗುವುದು ಬೇಡ. ಬೇರೆಯವರಿಗೆ ಸಹಾಯ ಮಾಡಿ ಅವರಿಗೆ ತೊಂದರೆ ಕೊಡದೆ ನೋಯಿಸದೆ ಜೀವನ ಮಾಡಿದರೆ ನಮಗೆ ನಾವೇ ರಾಜರಾಗುತ್ತೇವೆ ಎನ್ನುವುದೇ ಈ ಶ್ಲೋಕದ ಅರ್ಥ. ಮೂರನೇ ಶ್ಲೋಕ, ಪ್ರಾತರತ್ನಂ ಪ್ರಾತರಿತ್ವ ತಾದತಿ. ಈ ಶ್ಲೋಕದ ಅರ್ಥ, ಜವಾಬ್ದಾರಿ ಇರುವ ಆರೋಗ್ಯವಾಗಿರುವ ವ್ಯಕ್ತಿಯು ಬೆಳಗ್ಗೆ ಬೇಗ ಎದ್ದೇಳುವನು. ಹಾಗೆಯೇ ಜವಾಬ್ದಾರಿ ಇಲ್ಲದ ಸೋಂಬೇರಿಯು ನಿದ್ದೆ ಬಂದಂತೆ ನಟಿಸುವನು. ನಾಲ್ಕನೇ ಶ್ಲೋಕ, ಅಮೃತತ್ವಸ್ಯ ತು ನಾಶಾಸ್ತಿ ವಿತ್ತೇನ. ಈ ಶ್ಲೋಕದ ಅರ್ಥ, ಹಣದಿಂದ ಎಂದಿಗೂ ನೀನು ಶಾಶ್ವತ ಜೀವನವನ್ನು ಖರೀದಿ ಮಾಡಲು ಸಾಧ್ಯವೇ ಇಲ್ಲ. ಹಣದಿಂದ ನೀನು ಏನನ್ನ ಬೇಕಾದರೂ ಕೊಂಡುಕೊಳ್ಳಬಹುದು, ಆದರೆ ನೆಮ್ಮದಿಯ ಜೀವನವನ್ನು ಕೊಂಡುಕೊಳ್ಳಲು ಸಾಧ್ಯವೇ ಇಲ್ಲ ಎನ್ನುವುದೇ ಈ ಶ್ಲೋಕದ ಅರ್ಥವಾಗಿದೆ. ಐದನೇ ಶ್ಲೋಕ, ವಿದ್ಯಾಧನಂ ಸರ್ವದಾನಾತ್ ಪ್ರಧಾನಂ. ನಿನ್ನ ಹತ್ತಿರ ಇರುವ ಮನೆ, ತೋಟ, ಗದ್ದೆ, ಕಾರು, ಒಡವೆ, ಬಂಗಾರ ಇದು ಯಾವುದು ನಿನ್ನ ಆಸ್ತಿಯಲ್ಲ. ಇದನ್ನು ಯಾರೇ ಬೇಕಿದ್ದರೂ ನಿನ್ನಿಂದ ಕಸಿದುಕೊಳ್ಳಬಹುದು. ಆದರೆ ನಿನ್ನಲ್ಲಿರುವ ಶಿಕ್ಷಣ, ವಿದ್ಯಾರ್ಹತೆ ನಿನ್ನ ಬಹುದೊಡ್ಡ ಆಸ್ತಿ. ಇದನ್ನು ಯಾರೂ ಸಹ ನಿನ್ನಿಂದ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಇದೇ ಈ ಶ್ಲೋಕದ ಅರ್ಥವಾಗಿದೆ. ಆರನೇ ಶ್ಲೋಕ, ಜೀವೇಶು ಕರುಣಾಚಾಪಿ ಮೈತ್ರಿತೇಷು ವಿಧೀಯತಾಂ. ಈ ಶ್ಲೋಕದ ಅರ್ಥ, ಎಲ್ಲ ಜೀವಿಗಳನ್ನು ದಯೆ ಮತ್ತು ಸಹಾನುಭೂತಿಯಿಂದ ನಡೆಸಿಕೊಳ್ಳಿ. ಅಂದರೆ ಭೂಮಿಯ ಮೇಲೆ ನಿಮಗೆಷ್ಟು ಬದುಕಲು ಅಧಿಕಾರ, ಅರ್ಹತೆ ಇದೆಯೋ ಅದೇ ತರಹ ಪ್ರತಿಯೊಂದು ಜೀವಿಗೂ ಈ ಭೂಮಿಯ ಮೇಲೆ ಬದುಕಲು ಅರ್ಹತೆ, ಅಧಿಕಾರ ಇದೆ ಎನ್ನುವುದೇ ಈ ಶ್ಲೋಕದ ಅರ್ಥವಾಗಿದೆ. ಏಳನೇ ಶ್ಲೋಕ, ಅಭ್ಯಾಸಾದೇವ ಕೌಶಲಂ. ಈ ಶ್ಲೋಕದ ಅರ್ಥ, ಒಬ್ಬ ವ್ಯಕ್ತಿ ಮಾಡುವಂತಹ ಕೆಲಸ ಅವನನ್ನು ಅದೇ ಹೆಸರಿನಿಂದ ವ್ಯಾಖ್ಯಾನಿಸುತ್ತದೆ. ಉದಾಹರಣೆಗೆ, ಅವನು ಒಂದು ಒಳ್ಳೆ ಕೆಲಸ ಮಾಡಿ ದಾನ ಧರ್ಮ ಮಾಡಿದ್ರೆ ಅವನನ್ನು ಧರ್ಮಕರ್ತ ಅಂತ ಹೇಳಿ ಕರೀತಾರೆ. ಅದೇ ಥರ ಅವನು ಕೆಟ್ಟ ಕೆಲಸ ಮಾಡಿ ಅವನೇನಾದರೂ ಕಳ್ಳತನ ಮಾಡಿದ್ರೆ ಅವನನ್ನು ಕಳ್ಳ ಅಂತಾರೆ. ಹಾಗೆ ಒಂದೊಂದು ಕೆಲಸಕ್ಕೂ ಅವರದೇ ಆಗಿರೋ ಹೆಸರು ಇದೆ. ಕಬ್ಬಿಣದ ಕೆಲಸ ಮಾಡಿದ್ರೆ ಅವನನ್ನು ಕಮ್ಮಾರ ಅಂತಾರೆ. ಗಾಣದಿಂದ ಎಣ್ಣೆ ತೆಗೆದ್ರೆ ಅವನನ್ನು ಗಾಣಿಗ ಅಂತಾರೆ. ಅದೇ ತರಹ ಅವರದೇ ಆಗಿರೋ ಕೆಲಸಗಳಿಗೆ ಅವರದೇ ಆಗಿರೋ ಒಂದೊಂದು ಹೆಸರು ಇದೆ ಎನ್ನುವುದೇ ಈ ಶ್ಲೋಕದ ಅರ್ಥ. ಎಂಟನೇ ಶ್ಲೋಕ, ಅತ್ವರ ಸರ್ವಕಾರ್ಯೇಷು ತ್ವರ ಕಾರ್ಯ ವಿನಾಶನ. ಈ ಶ್ಲೋಕದ ಅರ್ಥ, ನಿಮ್ಮ ಆತುರವು ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮ್ಮ ಸಮಯವನ್ನು ವ್ಯರ್ಥ ಮಾಡುತ್ತದೆ. ಅಂದರೆ ನೀವು ಆತುರದಿಂದ ಏನಾದರೂ ಕೆಲಸ ಮಾಡಿದ್ರೆ ಆ ಕೆಲಸ ಆಗಲ್ಲ. ಅದೇ ತರಹ ಅಲ್ಲಿ ಸಮಯ ಕೂಡ ವ್ಯರ್ಥವಾಗುತ್ತೆ. ಆದ್ದರಿಂದ ನಿಮ್ಮ ಕೆಲಸವನ್ನು ತಾಳ್ಮೆ, ನಿಷ್ಠೆಯಿಂದ ಮಾಡಿ ಎನ್ನುವುದೇ ಈ ಶ್ಲೋಕದ ಅರ್ಥ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.